Good morning friends, Malathi Cooking ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಮೊದಲು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾಳೆ ಹಬ್ಬ ಇರೋದ್ರಿಂದ ಮೊದಲು ನಮಗೆ ಮಕರ ಸಂಕ್ರಾಂತಿ ಹಬ್ಬ ಅಂದರೆ ಜ್ಞಾಪಕ ಬರೋದೇ ಎಳ್ಳು ಬೆಲ್ಲ. ಎಲ್ಲರ ಮನೆಗೂ ಹೋಗಿ ಎಳ್ಳು ಬೆಲ್ಲ ಎಲ್ಲ ಕೊಟ್ಟು ಎಳ್ಳಿಗೂ ಬೆಲ್ಲಕ್ಕೂ ಇರುವ ಸ್ನೇಹ ನಮ್ಮ ನಿಮ್ಮಲ್ಲೂ ಇರಲಿ, ಹಾಗೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ಬಿಟ್ಟು ಬರ್ತೀವಿ ನಾವು. ಆದರೆ ನೆಕ್ಸ್ಟ್ ನಾವು ಹಬ್ಬಕ್ಕೆ ಮಾಡೋವಂಥದ್ದು ಏನು ಅಂತಂದರೆ ಒಂದು ಖಾರ ಪೊಂಗಲ್ಲು, ಇನ್ನೊಂದು ಸ್ವೀಟ್ ಪೊಂಗಲ್ಲು. ಸೊ ಇದೆರಡನ್ನೂ ನಾನು ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನ ನೋಟ್ ಮಾಡ್ಕೊಳ್ಳೋಣ. ಇವಾಗ ಹೆಸರುಬೇಳೆ ಮುಕ್ಕಾಲು ಕಪ್ ಹೆಸರುಬೇಳೆ ತೊಗೊಂಡಿದ್ದೀನಿ. ಅಕ್ಕಿ ಒಂದು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಬೆಲ್ಲ, ಒಣಕೊಬ್ಬರಿ ತುರಿದಿರೋದು ಈ ಥರ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಬೇಕಾದರೆ ಇಟ್ಕೊಂಡು ಅದನ್ನು ತುಪ್ಪದಲ್ಲಿ ಹಾಕ್ಕೊಂಡು ಕರೆದು ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ದ್ರಾಕ್ಷಿ, ಸ್ವಲ್ಪ ಗೋಡಂಬಿ, ಲವಂಗ ಒಂದೆರಡು, ಹಾಗೆ ಸ್ವಲ್ಪ ಏಲಕ್ಕಿ ಕುಟ್ಟಿಟ್ಕೊಂಡಿದ್ದೀನಿ. ಸ್ವಲ್ಪ ಒಂದು ನಾಲ್ಕು ಕೇಸರಿ ಎಸಳನ್ನು ನಾನು ಈ ಥರ ಹಾಲಿನಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ತುಪ್ಪ. ಇವಾಗ ಒಂದು ಪ್ರೆಷರ್ ಪ್ಯಾನ್ ಇಟ್ಕೊಂಡು ನಾನು ಗ್ಯಾಸ್ ಆನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈಗ ಈ ಹೆಸರುಬೇಳೆನ ಸ್ವಲ್ಪ ಹುರ್ಕೊಳ್ಳೋಣ. ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಇವಾಗ ಇದಾಗಿದೆ. ಇದನ್ನು ತೆಕ್ಕೊಂಡು ಇದ್ರ ಜೊತೆ ಅಕ್ಕಿ ಹಾಕಿ ಎಲ್ಲ ಒಟ್ಟಿಗೆ ತೊಳೆದ್ಬಿಟ್ಟು ನಾವು ಕುಕ್ಕರಲ್ಲಿ ಇಟ್ಕೊಳ್ಳೋಣ. ಈಗ ನಾನು ಅಕ್ಕಿ ಬೇಳೆ ಎರಡು ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ಒಂದು ನಾಲ್ಕು ಕಪ್ಪಷ್ಟು ನೀರು ಹಾಕೋಣ. ಈಗ ಹಾಕ್ತಾ ಇದ್ದೀನಿ. ಈಗ ಒಂದು ಎರಡರಿಂದ ಮೂರು ವಿಷಲ್ ಅಷ್ಟು ನಾವು ಕೂಗಿಸ್ಕೊಳ್ಳೋಣ. ಸ್ವಲ್ಪ ಜಾಸ್ತಿ ಉರಿ ಆಯಿತು ಅಂದರೆ ಎರಡೇ ವಿಷಲ್ ಸಾಕು. ಇವಾಗ ಇನ್ನೊಂದು ಗ್ಯಾಸ್ ಮೇಲೆ ಈ ಬೆಲ್ಲ ಏನಿದೆ ಆ ಬೆಲ್ಲನ ಕರಗಿಸ್ಕೊಳ್ಳೋಣ.
ಬೆಲ್ಲ ಮುಳುಗುವಷ್ಟು ಸ್ವಲ್ಪ ನೀರು ಹಾಕಿದ್ದೀನಿ, ಸ್ವಲ್ಪ ಕರಗಿದ್ರೆ ಸಾಕದು. ಈಗ ಬೆಲ್ಲ ಕರಗಿದೆ, ಇದು ಇದನ್ನು ಒಂದು ಕಡೆ ಇಟ್ಕೊಳ್ಳೋಣ. ಹಾಗೆ ಇವಾಗ ಕುಕ್ಕರಲ್ಲಿ ಕೂಗಿದೆ, ಇವಾಗ ನೋಡ್ಕೊಳ್ಳೋಣ ಒಳಗಡೆ ಹೇಗಾಗಿದೆ ಅಂತ. ಓಪನ್ ಮಾಡಿ ನೋಡೋಣ ಈಗ. ಇವಾಗ ಕ್ಲೀನಾಗಿ ಆಗಿದೆ. ಈಗ ಒಂದು ಸ್ವಲ್ಪ ನಾನು ಮರಳ್ತಾ ಇರೋ ನೀರು ಹಾಕೋತೀನಿ. ಇದರಲ್ಲಿ ನಾನು ಹಾಫ್ ಪೋರ್ಷನನ್ನು ಇವಾಗ ಸ್ವೀಟ್ ಪೊಂಗಲ್ಗೆ ತಗೊಳ್ತೀನಿ. ಆನ್ ಮಾಡ್ಕೊಳ್ಳೋಣ. ಹಾಗೆ ಇವಾಗ ಕರ್ಗಿರೋ ಬೆಲ್ಲನ ಈ ಥರ ಫಿಲ್ಟ್ರ್ ಮಾಡ್ಕೊಂಡು ಹಾಕ್ಕೊಳ್ಳೋಣ. ಅದರಲ್ಲೇನಾದ್ರು ಡಸ್ಟ್ ಇತ್ತು ಅಂದರೆ, ಕಲ್ಲೇನಾದರೂ ಇತ್ತು ಅಂತಂದರೆ ಆವಾಗ ಫಿಲ್ಟ್ರ್ ಆಗುತ್ತೆ. ಇದಕ್ಕೆ ನಾನು ಇವಾಗ ಈ ನೆನೆಸಿಟ್ಕೊಂಡಂತಹ ಕೇಸರಿ ಏನಿದೆ ಆ ಕೇಸರಿ ಹಾಕ್ತಾಯಿದ್ದೀನಿ ಇದಕ್ಕೆ. ಹಾಗೆ ಇನ್ನೊಂದು ಕಡೆ ಒಂದು ಕಡಾಯಿನಲ್ಲಿ ನಾನು ಇವಾಗ ಒಂದು ಸ್ವಲ್ಪ ತುಪ್ಪ ಹಾಕೋತೀನಿ.
ನಾನು ಎರಡು ಲವಂಗ ಏನಿಟ್ಕೊಂಡಿದ್ದೆ ಅದು ಹಾಕ್ತಾಯಿದ್ದೀನಿ ಈಗ. ಹಾಗೆ ಈ ಗೋಡಂಬಿ ಹಾಕೋಣ ಈಗ. ಗೋಡಂಬಿ ಕೆಂಪಾಗಿದೆ. ಈಗ ನಾನು ಈ ದ್ರಾಕ್ಷಿ ಹಾಕೋತಾ ಇದ್ದೀನಿ. ದ್ರಾಕ್ಷಿ ಆಗಿದೆ, ಇದನ್ನು ಇವಾಗ ಆಫ್ ಮಾಡ್ಕೊಳ್ಳೋಣ. ಹಾಗೆ ಈ ಒಣಕೊಬ್ಬರಿ ತುರಿ ಏನಿದೆ ಅದು ಸುಮ್ಮನೆ ಮೇಲೆ ಹಾಕೋತಾ ಇದ್ದೀನಿ ಈಗ. ಜಾಸ್ತಿ ಬಾಡಿಸೋದು ಬೇಡ ಅದು. ಗೋಡಂಬಿ ದ್ರಾಕ್ಷಿ ಏನಿದೆ ಆ ಗೋಡಂಬಿ ದ್ರಾಕ್ಷಿ ಇದ್ರ ಮೇಲೆ ಹಾಕ್ಕೊಳ್ಳೋಣ ಈಗ. ಹಾಗೆ ಈಗ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಇವಾಗ ತುಪ್ಪ ಹಾಕೋಣ. ಇದಾಗಿದೆ. ಇವಾಗ ಇದನ್ನು ಬಗ್ಗಿಸ್ಕೊಳ್ಳೋಣ, ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ಈಗ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಇದನ್ನು ಸರ್ವಿಂಗ್ ಬೌಲ್ಗೆ ಬಗ್ಗಿಸ್ಕೊಳ್ಳೋಣ.
ಫ್ರೆಂಡ್ಸ್, ಇವಾಗ ಇನ್ನು ಅರ್ಧ ಭಾಗ ಏನಿದೆ ಅದನ್ನು ನಾನು ಇವಾಗ ಖಾರ ಪೊಂಗಲ್ಗೆ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಂಡು ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಇವಾಗ ಪೊಂಗಲ್ಗೆ ಒಂದು ಖಾರ ಪೊಂಗಲ್ಗೆ ಒಂದು ಒಗ್ಗರಣೆ ಮಾಡೋಣ. ಗ್ಯಾಸ್ ಆನ್ ಮಾಡಿಕೊಂಡು ಸ್ವಲ್ಪ ತುಪ್ಪ ಹಾಕ್ಕೋತೀನಿ. ಈಗ ಗೋಡಂಬಿ ಹಾಕ್ಕೊಳ್ಳೋಣ. ಈಗ ಗೋಡಂಬಿ ಆಗಿದೆ. ನಾವಿದಕ್ಕೆ ಲವಂಗ ಏನಿಟ್ಕೊಂಡಿದ್ವಿ ಆ ಲವಂಗ ಹಾಕ್ಕೊಳ್ಳೋಣ. ಹಾಗೆ ಜೀರಿಗೆ ಮೆಣಸು ಪುಡಿ ಏನಿದೆ ಅದು ಕ ಕುಟ್ಟಿಟ್ಟಿರೋದು ಅದು ಹಾಕ್ತಾಯಿದ್ದೀನಿ. ಹಾಗೆ ಶುಂಠಿ ಹಾಕೋಣ ಇದಕ್ಕೆ. ಹಾಗೆ ಕರಿಬೇವು ಹಾಕ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಇದು ಇವಾಗ ಆಫ್ ಮಾಡ್ಕೊಳ್ಳೋಣ. ಹಾಗೆ ಈ ಒಣಕೊಬ್ಬರಿ ತುರಿನೂ ಹಾಕ್ಕೊಂಡ್ಬಿಡ್ತೀನಿ ಇದ್ರ ಮೇಲೆ. ಗ್ಯಾಸ್ ಆಫ್ ಮಾಡ್ಕೊಂಡ್ಮೇಲೆ ಈ ಒಣಕೊಬ್ಬರಿ ತುರಿ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಇವಾಗ ಇದ್ರ ಮೇಲೆ ನಾವು ಗೋಡಂಬಿ ಏನಮ್ಮ ಹಾಕ ಇದನ್ನ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ವಿ, ಗೋಡಂಬಿ, ಜೀರಿಗೆ, ಮೆಣಸು ಎಲ್ಲನೂ ಸೇರಿಸೋಣ ಈಗ. ಇವಾಗ ಕರೆಕ್ಟ್ ಕನ್ಸಿಸ್ಟೆನ್ಸಿ ಮತ್ತು ಕ್ವಾಂಟಿಟಿ ಎಷ್ಟು ಬಂದಿದೆ ಅಂತ ಗೊತ್ತಾಗುತ್ತೆ ನಮಗೆ. ಇದಕ್ಕೆ ಕರೆಕ್ಟಾಗಿರೋಷ್ಟು ಉಪ್ಪು ಇವಾಗ ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ತುಪ್ಪ ಹಾಕ್ಕೋತೀನಿ.
ಫ್ರೆಂಡ್ಸ್, ಇವಾಗ ಖಾರ ಪೊಂಗಲ್ ರೆಡಿ ಇದೆ. ಇದನ್ನು ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ಸರ್ವಿಂಗ್ ಬೌಲ್ಗೆ ಬಗ್ಸ್ಕೊಳ್ಳೋಣ ಈಗ. ಫ್ರೆಂಡ್ಸ್, ನಾನಿವಾಗ ಒಂದು ಸರ್ವಿಂಗ್ ಬೌಲ್ಗೆ ಈ ಪೊಂಗಲ್ನ ಬಗ್ಸ್ಕೊಳ್ತಾ ಇದ್ದೀನಿ. ಇದ್ರ ಮೇಲೆ ಇವಾಗ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಖಾರ ಪೊಂಗಲ್ ರೆಡಿ ಇದೆ, ಹಾಗೆ ಸ್ವೀಟ್ ಪೊಂಗಲ್ ಕೂಡ ರೆಡಿ ಇದೆ. ಸೊ ಈ ಮಕರ ಸಂಕ್ರಾಂತಿ ಹಬ್ಬಕ್ಕೆ ನೀವು ಖಾರ ಪೊಂಗಲ್, ಸ್ವೀಟ್ ಪೊಂಗಲ್ ಎರಡನ್ನೂ ಮಾಡ್ಕೋಬಹುದು ನಾಳೆ. ಸೊ ಇದನ್ನು ನೀವು ಮನೆಯಲ್ಲಿ ಪ್ರಿಪೇರ್ ಮಾಡಿ, ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you friends.